ಏನಿದ್ರು ಅಮೃತ್ರಿ ಅಪ್ಪ.
ಮೇಡಮ್ ಅವ್ರ, ನಿಮ್ ಕಿಮ್ಮತ್ತ ಭಾಳ ಇರ್ಬೇಕ್ರಿ.
ಅಲ್ಲ ತಿಂದಂಗಾತ್ರಿ ನನಗ ಬೆಲ್ಲ, ಇನ್ನಿಕ್ಕಿನ್ನ ಬಿಡಂಗಲ್ಲ ಕುಲ್ಲ, ಸೋರಾಕದ ನನ್ನ ಜ್ವಲ್ಲ, ಹುಲಜಂತಿ ಮಾಳಿಂಗ ಹೂವ ಭಂಡಾರ ಆರಿಸಿ ಕಾಡೂರು ಕರೆಸಿದೀಗ ಆರ್ತಿ ಎತ್ತನು ಯಪ್ಪ. ಹಾ ಹಾ.
6 ತಿಂಗಳು ಅಲ್ಲೇ ಜಗಿಂದ ಆಹಾ ಅನ್ಕೋತ. ಏನು ಮಮ್ಮ ಏನು?
ಎದಿ ಚಂದ್ರಿ ಎದಿ ಧಕ್ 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 ಅನ್ನತ್ತೆ.
ಏನ್ ತಗೋತೀರಿ?
ಬಿಪಿಸ್ಗೆ
ಒಂದು ಸ್ಟ್ರಿಂಗ್ ಈ ಮಮ್ಮಗ BP whisky, ನನಗೊಂದು ಸ್ಟ್ರಿಂಗ್. ಸ್ಟ್ರಿಂಗ್ ಕೊಡು, ನಾ ಸ್ಟ್ರಾಂಗ್.
ಎಲ್ಲಾರ ಬಡ್ಕೊಂಡಿದ್ದಳ.
ನಮಗ್ ಕಿಂಗ್ ಬೇಡ, ದಾಣಬಾಯಿ ಟಿಕ್ಣಬಾಯಿ ಸೋಣಬಾಯಿ ಚಂದಬಾಯಿ ಫುಲ್ ಕಂಟ್ರಿ ಪ್ಯೂರ್ ಹೈ. ಅವ ಆ ಕಡೆ ಅಲ್ಲೇ ಅವ ಬದಾಮಿ ಸೈಡ್ ಅವ ಸಿಗುಲವ್. ಅಲ್ಲಿ ಬಿಪಿಸ್ಕಿ ಸ್ವಾಯ್ಸ ಅಬಿ ಓಟಿ ಬೀರ ಹಾರವ ಸಿಗ್ತಾವ.
ದೋಸ್ತ, ಅದು ಸಿಗುತ್ತೆ ನಮ್ಮ ತಾಂಡದಾಗ, ಅದು ರೆಡಿನೇ ಇಟ್ಟು ನಿಮ್ಮಂತವ್ರಿಗೆ.
ಎಷ್ಟು ಚಂದ ವ್ಯವಸ್ಥೆ ರೀ.
ಅಲ್ಲೇನ್ ಮಾಡುದು, ಎಲ್ಲ ಕಳವು ಇದು ಸುಟ್ಟು ಹೋಗ್ತಾವ. ಇರ್ಲಿ ಬಿಡ್ ಚಂದ್ರಿ.
ಹಾ, ಅಲ್ಲ.
ಈಗ ಒಂದೊಂದ್ ಹೆಜ್ಜೆ ಹೊಂಟದ್ಲಿ ಚಂದ್ರಿ, ಈಗ ಒಂದೊಂದ್ ಹೆಜ್ಜೆ ಒಂದೊಂದ್ ಹೆಜ್ಜೆ ಹೊಂಟದ್ಲಿ ಚಂದ್ರಿ.
ದೋಸ್ತ, ನೀ ಏನೋ ಹೇಳ, ನನಗಂತೂ ಆ ಕಣ್ಣ ನೋಡಿ ಹೆದರಿಕೆ ಬಂದು ಎದ್ಯಾಗ ಡವ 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 ಅಣ್ಣ ಮೈಯೆಲ್ಲ ಜುಮ್ ಜುಮ್ ಅನ್ನಕತ್ತಿತ್ ನೋಡ.
ಅವನವನ ಅನ್ಲಾರ ಏನ್ ಮಾಡಿದ್ಲಿ ಚಂದ್ರಿ? ಸಾಮಾನ್ಯ ಅವನವನ ಬೆನ್ನು ಸುದ್ದ ಮಾಡ್ಕೋಣ. ಅವನವನು ಕಂಬಾರಿ ಅಂಗಡಿ ಗಿನ್ನ ಹಿಟ್ಟು ತಿಂದ ಅವನವನು ಸಿಕ್ಕಾಡ ಡರಿ ಹೊಡೆದ ಅವನು ಊರ್ ಬಿಟ್ಟ ನೋಡಿದಾಗೈತ್ ಮಗದದ.
ಹಾ.
ಇನ್ನೊಂದ್ ಸಿಗ ನಿನಗೆ ಗಿಂಡಿ ಕಲನ್ ಸಿಗ್ತದ ಸರ.
ಸಾಧ್ಯ ಇಲ್ಲ ದೋಸ್ತ, ಗಿಂಡಿ ಕಣ ಅನ್ಸಕ.
ಇನ್ನೇಂದ್ರೆ ಹಾಡು ತೋರಿಸ್ತಾನೆ.
ಹಾ.
ಹೋ ಹೋ, ಲ ಲ ಲ ಲ ಲ, ಹೇ ಹೇ, ಲ ಲ ಲ ಲ ಲ. ಬಾದಾಮಿ ಮಾರಿಬಿಗರ ಏನೈತಿ ನಿನ್ನ ಡಗರ, ಜಾಕೀಲೆ ಇಟ್ಟುಕೋರ ಗಿಂಡಿ ಕಣ ಬಾಳು ಹುಡುಗರು. ಏ ಹುಡುಗ,
ಓ ಮಾಮ,
ಜ್ವಾಕೀಲೆ ಇಟ್ಟುಕೋರ
ಏನದು ಇಟ್ಕೊಳ್ಳೋದ?
ನಿನಗಿಂಡಿ ಕನಲ್ಲ ಅನಿಸ್ತಾರ.
ಈ ಸುರುಗುದ ಊರಾಗ ಅಂತ ಗಂಡಸ್ರು ಯಾರದ್ರ?
ಈ ನಮ್ಮ ಏ ಗಂಡಸು ಬಗ್ಗೆ ಮಾತಾಡಬೇಡ.
ಕೈ ಎತ್ತ
ಏನಂದ್ರ ಹೇಳ್ ಹೇಳ್ ಆಮೇಲೆ ಮಾತಾಡಕತ್ತ.
ಹೇಳ ಹೇಳ.
ಮುಸಾಕತ್ತೈತೇನ?
ಮಿಂಚಾಕತ್ತ. ಅಲ್ಲ, ಸುನಗೊಂಡು ಊರ್ಲ ದೈತಾಪನ ದೇವ್ರಿಲ್ಲ.
ಹಾ.
ತಿಂಡೇನು ತೋರ್ಸ್ಕೊಟ್ಟೆ ಅಂದ್ರ ನಾಳೆಗೆ ಕಬ್ಬಿಗೆ ಜಂಪ್ ಬ್ಯಾಟ್ರಿಗೆ ಹತ್ತ ನಿನ್ನ ಹೆಸರೇ ಕಳಿಸ್ಬಿಡ್ತಾನ ನಾನು ಅವನು. ಏನ್ರ ಏನೋ ಹೇಳ್ತಾನೆ, ನಿಂದ್ರ ನಿಂದ್ರ.
ಆಗೋದಿಲ್ಲ ದೋಸ್ತ, ಆಗೋದಿಲ್ಲ, ಅದು ಸಾಧ್ಯನೇ ಇಲ್ಲ.
ಏ ಹೇ, ಕರ್ನಾಟಕದಾಗ 22 ಜಿಲ್ಲೆದ ಹಾವೇರಿ, ಆಂಧ್ರ, ತಮಿಳುನಾಡು, ಬಿಹಾರಿ, ಪಾಕಿಸ್ತಾನ, ಕಲ್ಕತ್ತಾ, ಗುಜರಾತ್, ಹುಬ್ಳಿ, ಬೀದರ ಎಲ್ಲ ಅದಾವ. ಸಣ್ಣ ಐತಿ, ಸುಣದಾಗ ಐತಿ, ಸುನಗೊಂಡೂರ್ಲ ದೈತಾಪನ ದೇವ್ರಿಲ್ಲ.
ಹಾ ಹಾ
ಆ ಶಕ್ತಿ ಮೇಲೆ ಐತಿ. ಅದಕ್ಕಾಗಿ ನೀ ಹೇಳ, ನೀನು ಎಲ್ಲ ಹುಡುಗ ನಾಟಕ ಮಾಡಿ ಕರೆ, ಆ ಸುನಗರು ಡಬಲ್ ಇಲ್ಲ ಇಲ್ಲ.
ಹಾ.
ಆನೆ ಮಾಡು.
ದೋಸ್ತ, ಈ ಮಾಮಗಳೆಲ್ಲರೂ ಇನ್ ಮುಂದೆ ಅಣ್ತಂಬ್ರದಂಗಪ್ಪ.
ಜ್ವಾಕೀಲೆ ಇಟ್ಟುಕೋರ ಗಿಂಡಿ ಕನಲ್ಲ ಅನುಸಾರ. ಸುನಗದ ಹುಡುಗರು.
ಊರು ನಿನ್ನ ಕಣಲ.
ಕಬ್ಬಿನ ಪಡದಗಡಿ ಸುನಗದ ಮಾವನ ಕೈ ಹಿಡಿದೆ. ಕಬ್ಬಿನ ಪಡದಗಡಿ ಸಿಕ್ಕೆ ಸುನಗದ ಮಾವನ ಕೈ ಹಿಡಿದೆ. ಕನಸದಿ ಮಾರಿ ನನ್ನ ಕರದಿ ಕಬ್ಬಿನ ಹೊಲಕೋ ಮಾವಂದಿ ಬರಬೋರಿ ಸುಖಜೋರಿ ನನ್ನ ಕಣ್ಣಾರೆ.
ಜ್ವಾಕೀಲೆ ಇಟುಕೋರ.
ಅಲ್ಲೇ ಇಟ್ಕೋ ಇಟ್ಕೋ ಅಂದ್ರೆ ಏನಾರ ಇಟ್ಕೊಳ್ಳಿ ನನ್ನ.
ಆ ಹಂಗೈತದ. ನಿನ್ನ ಗಿಂಡಿ ಕನಲ ಅನಸ್ತಾರ ಈ ನಮ್ಮ ಸುಣಗದ ಹುಡುಗರು.
ಏನು ಮಾಡ್ತಾರೆ?
ಏಂದ್ರ ಏಂದ್ರ ಆಸ ಹಾಸಿಗೆ ಹಾಸಿಗೆ ಒಳಗ ಹಾಸಿಗೆ.
ಹುಡುಗ್ಯಾರ
ಕೆಟ್ಟ ಮಾಡಿ ನಾಯಿ ನೋಡ್ರಿ. ಆ ನೋಡ, ನಮ್ಮ ಪಾಂಡ್ರಿ ಬೀರಾಪನ ಕಡೆ ಹೋದ್ನಿ ಅಂದ್ರ ಅಲ್ಲೇ ಬರ್ತದ್ರಿ ಆ ನಾಯಿ. ನೋಡ, ಒಳ್ಳೆ ಹಿಡಿಯೋದತ್ ಬಂದ. ಇಲ್ಲಿ ಅಳಗುತ್ತೆ ಸಾಬಣ ಕಡೆ ಪಾಂಡ್ಯಪ್ಪ ಅಂದ್ರ ಆಗ ಬರ್ತ್ರಿ ಜೂ ನಾಯಿ ನೋಡ, ಅವು ಕತ್ತ ಬರ್ತತ್ತ. ಇವ್ ನಾಯಿಗೋ ಸಮ ಸಾಕಾಯ್ತು ನೋಡ್ರಿ ನನಗಂತರು. ಛೇ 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 ಛೇ. ಅಲ್ರಿ, ನನ್ನ ಮಗಳು ಗಿರ್ನಿ ಹಾಕಂದ್ರ ಪಾದಾಕಿನ್ನ ಸನ್ಯಾಕೆ ಇಲ್ಲ. ಯಾಕಾಡ್ ಹೋಗ್ಯಾಳೋ ಯಾಕಾಡಿಲ್ಲೋ ಅವ್ನು ಹುಡುಕ್ಯಾಡ್ತಾರ ಶಿವ. ಅಮ್ಮ ರುದ್ರ ಕೂತಾಳ, ಕೇಳೋಣ ಅಲ್ಲಿ ಅಳಗುತ್ತಿ. ರುದ್ರವಕ್ಕ, ಎಲ್ಲದೇವ? ಏನ ನನ್ನ ಮಗಳು ಬಂಗಾರ ಹೊಡಿಯನಲ್ಲಿ? ಆ ಇಲ್ಲ ಅನ್ನತ್ತಾರಿ ಅಕ್ಕಿ. ಯಾಕ ಅದ ಇಲ್ಲ, ಯಾರಿಗೆ ಗೊತ್ತ ನೋಣ. ಅಲ್ರಿ, ಇದು ಏನು ಹಗಲಿನ ತೆಕ್ ಬಿಡ್ಕೊಂಡಿರ್ತಾವಲ್ರಿ ಮಂಗ್ಯಾನ ಮಕ್ಕಳು. ಇವ್ ಕಟ್ಟ ಮನುಷ್ಯರ ಜೊತೆ ಬರೋತಿಲ್ಲ ಅದನ್ನ. ಮಂಗ್ಯಾನ ಹೊಲ್ಕಣ್ಣನ ಮಕ್ಕಳು, ಪರ್ಸಣ್ಣನ ಮಕ್ಕಳು. ಛೇ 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 ಛೇ. ಯಾರು ಬೇಕಿರು ನೋಡೇ ಬಿಡುದ್ರ ನೋಣ.
ಓಹೋ, ಲಾಯರ್ ಗುಂಡಪ್ಪ ಅವ್ರನ್ರಿ. ಅಲ್ಲ, ಇನ್ನೊಂದ್ ಸ್ವಲ್ಪ ಜೋರ ಹೋಗ್ಕೊರ್ಲ. ಅಲ್ಲಿ ಕೂತ್ ಮಂದಿ ಕೆಲವಲ್ತದ. ಹೋಗ್ಕೋಬೇಕ್ರೆ ಹೋಗ್ಕೋಬೇಕು ಬರ್ತನ್ರಿ. ಈಗ ನಾವು ಹೋಗ್ಕೊ ತೋರ್ಸ್ ನೋಡ. ಹಿಂಗ ಹೋಗ್ಕೋಬೇಕ. ಹೋಗ್ಕೊಂಡ್ರೆ ಕೆಳಗೆ ಉಣಿ ಕೇಳಬೇಕು, ಜಗ ಉಣಿ ಕೇಳ್ಬೇಕು, ಪಂಡ್ರೆ ಉಣಿ ಕೇಳ್ಬೇಕು, ಈಗ ಗಾಂಗೆ ಉಣಿ ಕೇಳ್ಬೇಕ, ಹಂಗ ಹೋಗ್ಕೋಬೇಕ.
ಯಪ್ಪ ಯಪ್ಪ, ಈ ಚಕ್ಲಿ ಮಾತು ಕರೆ ಐತೋ ಯಪ್ಪ.
ಯವ್ವ, ಹೇಳವ್ವ. ಏನಾತು? ಕರೆ ಐತವ? ಅಲ್ಲ ಯವ್ವ ಮಗಳ, ನಿನ್ನ ಮಾತಿನ ಅರ್ಥ ಏನು ಯವ್ವ ಇದು?
ಲೇ ಡುಮ್ಮ ಬಾಲೆ, ನಿನ್ನ ಬಂದ ಪಾಳಿಗೆ
ಏನ ಹೇಳ್ತೀನಿ ಅಪ್ಪ, ಯಾಕೆ ಕ್ರಮ ಮಾಡ್ತಿ?
ಈ ಅವಸರ ಐತು ನನಗ.
ಅಲ್ಲ, ನಾವ್ ಎಬ್ಬಿಸೋದು ನೋಡಿಲ್ಲ, ಬ್ಯಾಡದ ಮತ್ತೆ ಊರಾಗ ಮಂದಿ ಉಳ್ಕೊಳ್ತಾರಿಗೆ ಸುಮ್ರಟ.
ನೀನ್ ದರಗ ನೋಡಿ
ಅಲ್ಲೋ ಗುಂಡಪ್ಪ, ನಿನ್ನ ಮಗಳು
ಹಾ.
ಗಿರ್ನಿಯಿಂದ ಬರುವ ಪುಟ್ಟಿ ಹೊತ್ಕೊಂಡ್ ಬರುವಾಗ ಆ ಬ್ಯಾನು ಸಿದ್ದಪ್ಪನ ಕ್ವಾಣ ಐತಲ್ಲ, ಹಿರಿ ಹಚ್ಕೊಂಡ್ ಬರಾಕತ್ತಿತ್ತು ಯಪ್ಪ.
ಹೌದಾ ಮಗಣ?
ಬೆದ್ರ ಬಾಲಾಪುರ ಸಂಜೆ ನಿನ್ನ ಮಗಳು ಬುಟ್ಟಿ ಹೊತ್ಕೊಂಡ್ ಸೊಂಟ ಬಿಟ್ಕೊಂಡ್ ಲಂಗ ಬಿಟ್ಕೊಂಡ್ ಸುರುಕು ಊರಾಗ ಓಡ್ಕೋದ ಬರಾತ್ಲಪ್ಪ.
ಹೌದಾ ಮಗನ ಪಂಡ ಸ್ಥಿತಿ
ಅವನು ಯಾ ಪಂಡ್ರೆ ಶಾಂತ ಹೈ ಸೋಂತಿಕ ಹೈ, ನೀ ಯಾರು ಕಿಸ್ ಬಾಯ್ ಕಿಸ್ ಬಾಯ್.
ಗೊತ್ತಿಲ್ಲ ನಿನಗ. ಅಲ್ಲಿ ಗಂಗಾ ಬಿಟ್ಟು ಬಂದೆ ಮಗಣ ಇಲ್ಲಿ.
ಏ ದೈತಾಪಿಲ್ಲ ಸುಣ ಸುಮಿರ್ರಿ. ನಿನ್ನ ಮಗಳು ಆ ಕ್ವಾನಿಂದ ಜೀವ ವಿಸಿನಿ ಈ ಕಡೆ ಸರ್ದ ಹಾಕಿ ಹಾಗ್ಯಾರ ಪಟ್ಟಿ ಬಡ್ದು ಇಟ್ಟ ತರ್ಬಿ ನೋಡ. ಆ ಕ್ವಾಣ ಹೊಡ್ಸ್ಕೊಂಡ್ರಿ ಮಾವಾರ ಇಷ್ಟ ಆಗಿದ್ದ ಇಷ್ಟು ಹೊರ್ತು ತಿನ್ನಂಗಿಲ್ಲ, ಗಿಂಡಿ ಕಾಣಲಿಂದಿಲ್ಲ, ಕುಳ್ಳಿ ಹೊಡೆದಿಲ್ಲ ಅನ್ನಂಗಿಲ್ಲ. ಹಾ, ಗೊತ್ತೈತಿ ಗೊತ್ತೈತಿ ಗೊತ್ತೈತಿ.
ಹೌದಲ್ಲಮ್ಮ, ಏನು ಮಾಡ ತೋದಕ್ಕೆ ಬಡಿಗೆ ನನಗ.
ನಾನು 20 ನಾಟಕ ಮಾಡಿನಿ ಹೇ, ನಂದು ಭಾಳ ತಲೆ ಹೇ.
ಹಾ.
ಮಗ. ಇನ್ನಿಬ್ರು ಕಷ್ಟ ನಂದು ಈಗ ನೋಡ 20 ಅಂತ ಮತ್ತೆ.
ಹಾ ಹಾ ಹಾ, ಅನುಭವ ಬಾಳ ಹೇ, ಮನ್ ಸುಮಾರು ಹೇ, ಅದಕ್ಕೆ ಕ್ಯಾನ್ಸಲ್ ಮಾಡ್ರಿ ಹಿಂಗಾಗಿ ಹೇ.
ಹೌದು ಮಾಮ, ಮಾಮ ಸಾಮಾನ್ಯ ಇಲ್ಲ ಬಿಡು.
ಅಯ್ಯವ್ವ, ಸುರುಗದವ್ರ ಎಂದ ನಾಟಕ ಮಾಡಿ ನಾಲ್ಕು ನಾಲ್ಕು ಕಿಡ್ನಿ ಫೇಲ್ ಹಾಕಿದ್ದು. ಆದ್ರೆ ಹಿತ್ರಗಳ ಮದ್ದಲ್ಲ ಮನೆಯ ಮುದ್ದಲ್ಲ ಅಂತೇಳಿ ನೋಡಿಲ್ಲ, ಅವಾಗೇನ್ ಮಾಡಕ್ ಬರ್ತಲ್ಲ ಅಕ್ಕ ಪಕ್ಕ ಅಂತೇಳಿ ಫರಿಟಿಗತ್ತೇಳಿ ಎಲ್ಲಾರು ಅರ್ಗೋತಿದ್ರ. ಅದಕ್ಕ ದೈತಾಪ ಇವತ್ತು ಕಣ್ ತೆರ್ದಾನ.
ಹಾ,
ಏನೇ ನೋಡು ಮುಂದೆ ಏನಾಕತ್ತ ಆಕತ್.
ಸಮಾಧಾನ ಆಗಕ್ಕಂತ ಮುಂದ ಸಮಾಧಾನ.
ಆತ ಆತ ಜಾರ್.
ಯಪ್ಪ, ಈ ಚಾರ್ಲಿ ಮಾತು ಕರೆ ಐತಿ.
ಹೇಳವ್ವ. ಕರೆ ಐತವ?
ಒಂದ್ ವೇಳೆ ಇವ ಏನ್ರ ಬರ್ಲಿಕ್ಕಪ್ಪ ಅಂದಿದ್ರ ಕ್ವಾಣ್ ಐತಲ್ಲ, ಕೊಂಬ ಹಾಕಿ ಲಂಗ ಹೊರದು ಬಿಡುತ್ತಿ.
ಹಾ. ಹಲೋ.
ಇಲ್ಲಿ ಒಳಗೆ ಯಾರ.